ಈ ಸ್ನೇಹಮಯಿ ಕೃಷ್ಣ ಮಾನ್ಯ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಮತ್ತು ಅವರ ಮನೆಯವರ ವಿಚಾರದಲ್ಲಿ ಏನೋ ದೂರುದಾರಾಗಿದ್ದಾರೆ. ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಹೋಗಿ ಇವರು ಟಿ.ಜೆ. ಅಬ್ರಾಮ್ ಮತ್ತು ಇನ್ನೊಬ್ಬರು ಪ್ರದೀಪ್ ಅನ್ನೋರು ಮೂಡಾ ಸೈಟು ಅಲಾಟ್ಮೆಂಟ್ ವಿಚಾರದಲ್ಲಿ ತನಿಖೆ ನಡೆಸಬೇಕು ಅಂತ ಅವರು ಡೈರೆಕ್ಷನ್ಸ್ ತಗೊಂಬಂದಿದ್ದಾರೆ. ಕೋರ್ಟ್ ಲೋಕಾಯುಕ್ತ ಈಗ ತನಿಖೆ ನಡೀತಾ ಇದೆ. ಇದಲ್ಲದೇನೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟು ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಬೇಸಿಸ್ ಮೇಲೂ ಅವರು ತನಿಖೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಈ ಸ್ನೇಹಮಯಿ ಕೃಷ್ಣ ತನಿಖೆಯ ನೇತೃತ್ವ ವಹಿಸಿರುವಂಥ ಮುಖಂಡರುಗಳು SP, Lokayukta SP, ED ಅಧಿಕಾರಿಗಳ ಮೇಲೆ ಒತ್ತಡ ತರುವಂಥದ್ದಕ್ಕೆ ದಿನನಿತ್ಯ ಮಾಧ್ಯಮಗಳ ಮುಂದೆ ಬಂದು ಸುಳ್ಳು ದಾಖಲೆಗಳನ್ನು ಪ್ರದರ್ಶನ ಮಾಡಿ ಅವರ ಫೇಸ್ಬುಕ್ಕಲ್ಲಿ ಸುಳ್ಳು ಸುಳ್ಳನ್ನು ಬಿಂಬಿಸುವಂಥ ಕೆಲಸವನ್ನು ಮಾಡಿ ಜನರ ಮಧ್ಯೆ ಒಂದು ಘರ್ಷಣೆ ಉಂಟು ಮಾಡುವಂಥದ್ದು, ಮುಖ್ಯಮಂತ್ರಿಗಳ ವಿರುದ್ಧ ಒಂದು ಕೆಟ್ಟ ಯೋಚನೆ ಆಲೋಚನೆ ಜನರಲ್ಲಿ ಸೃಷ್ಟಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇರುವಂಥದ್ದು ವಿಚಾರದಲ್ಲಿ ಈಗಾಗಲೇ ನಾವು ದೇವರಾಜ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದಕ್ಕೆ FIR ಆಗಿದೆ. ಈ ಹಿಂದೆ 2 ತಿಂಗಳ ಹಿಂದೆ ನಾನು ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸಲ್ಲಿ ಕೂತು ಪೇಪರ್ ಓದ್ತಾ ಇದ್ದಾಗ ಒಂದಿಬ್ಬರು ಇವರ ಸ್ನೇಹಿತರು ಅಂತ ನನ್ನ ಜೊತೆ ನನ್ನ ಹತ್ರ ಮಾತಾಡೋಕ್ಕೆ ಬಂದಿದ್ದರು. ಸರ್, ಇವರು ಸ್ನೇಹಮಯಿ ಕೃಷ್ಣ ಅವ್ರಿಗೆ ಏನಾದರೂ ಒಂದು ನೀವು ಸಮಾಧಾನ ಮಾಡಿ. ಸಮಾಧಾನ ಅಂದರೆ ಹೇಗೆ ಅಂತ ಕೇಳಿದೆ ನಾನು. ಅವ್ರ ಹಿಂದೆ JDS ಮತ್ತು BJP ಮುಖಂಡರುಗಳ ವಿರುದ್ಧ ಆಪಾದನೆಗಳು ಮತ್ತು ನಿರಂತರವಾಗಿ ಅವರ ವಿಚಾರಗಳನ್ನು ಬಯಲ್ಗೆಳೆಯುವಂಥ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಅವರೆಲ್ಲ ಇವ್ರನ್ನ ಶಾಂತಿ ಮಾಡಿದ್ದಾರೆ ಸರ್. ಶಾಂತಿ ಮಾಡಿದ್ದಾರೆ ಅಂದರೆ ಹೆಂಗಪ್ಪ ಏನು ಎತ್ತ ಅಂತ ಕೇಳಿದೆ. ಇಲ್ಲ, ಒಂದಷ್ಟು ಹಣವನ್ನು ಕೊಟ್ಟು ಬಾಯಿ ಮುಚ್ಚಿಸುವಂಥ ಕೆಲಸವನ್ನು ಮಾಡಿದ್ರೆ ಸರಿ ಬರುತ್ತೆ, ಇಲ್ಲಾಂದರೆ ಅವನು ಬೇರೆ ರೀತಿ ತಗೊಂಡು ಹೋಗ್ತಾನೆ ಅಂತ ಹೇಳಿದರು. ಆಗ ನಾನು ಇಮ್ಮಿಡಿಯೇಟಾಗಿ ಅವೆಲ್ಲ ಇಲ್ಲಿ ನಮ್ಮಲ್ಲಿ ನಾನು ಅವೆಲ್ಲ ಮಾಡೋಕ್ಕಾಗಲ್ಲಪ್ಪ, ಯಾರು ಹೇಳಿದ್ದು ನಿನಗೆ, ಮುಖ್ಯಮಂತ್ರಿಗಳ ತಪ್ಪು ಮಾಡಿದಾರ, ತಪ್ಪು ಮಾಡಿದರೆ ಏನಾದ್ರೂ ಹಣ ಗಿಣ ಕೊಟ್ಟು ಸುಮ್ಮನಿಸುವಂಥ ಕೆಲಸವನ್ನು ಮಾಡ್ಬೋದು. 3 ಎಕರೆ 16 ಕುಂಟೆ ಜಾಗವನ್ನು ಕಳ್ಕೊಂಡಿರೋಕ್ಕೆ ಅವರು ಪರ್ಯಾಯವಾಗಿ ಪರಿಹಾರ ಮೂಡಾದವರು ಕೊಟ್ಟಿದ್ದಾರೆ. ಅವತ್ತಿನ ಸರ್ಕಾರ BJP ಸರ್ಕಾರ ಇತ್ತು. ನಾವ್ಯಾಕೆ ಅವನಿಗೆ ಶಾಂತಿ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಅದನ್ನೇ ಹೇಳ್ತಾ ಇದ್ದೀನಿ ರೀ. ಅದ್ರ ಕಂಟಿನ್ಯೂಷನ್ ಇವತ್ತು ಅಂದರೆ ಒಂದೇ ಪದದಲ್ಲಿ ಒಂದೇ ಪದ ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ಅಂದ್ರೆ ದೇವರಾಜ ಸ್ಟೇಷನ್ ಬೇರೆ ಒಂದು ಕೊಟ್ರಿ, ಇವತ್ತೊಂದು ಪ್ರತ್ಯೇಕವಾಗಿ ಕೊಡ್ತಾ ಇದ್ದೀರಾ, ಇದನ್ನ ಹೇಳಿ ಸರ್, ಫುಲ್ ಡೀಟೇಲ್ಸ್ ಹೇಳಿ.
ಒಳ್ಳೆ ಕತೆ ಆಗೋತ್ತಿಲ್ಲ. ನೀವು ಹೇಳಿದ ಮಾತ್ರ ಬ್ರೀಫ್ ಟು the point, ಬರೀ ಪಾಯಿಂಟ್ ಟು ಪಾಯಿಂಟ್ ಹೇಳೋಕ್ಕಾಗಲ್ಲ, ನಾನು ಸ್ವಲ್ಪ ವಿವರಣೆಯನ್ನು ಕೊಡಬೇಕು.
ಆಯ್ತು ಹೇಳಿ.
ಹಿಂದೆ ಆ ಕೊಟ್ಟಿದ್ದ ಕಂಪ್ಲೇಂಟ್ಗೆ ನಾವು ಇಮ್ಮಿಡಿಯೇಟಾಗಿ ಪೊಲೀಸ್ ಕಮಿಷನರ್ಗೆ ಒಂದು ಕಂಪ್ಲೇಂಟಾಗಿ ಕೊಟ್ಟಿದ್ದೋ. ಪೊಲೀಸ್ ಕಮಿಷನರು ಯಾವ ಆ್ಯಕ್ಷನು ತಗೊಳ್ಳಿಲ್ಲ. ಈಗ ನನಗೆ 3 ದಿವಸದ ಹಿಂದೆ ಮತ್ತೆ ಅವರಿಬ್ಬರು ಯಾವ ಹಿಂದೆ ಏನು ಬಂದಿದ್ರು 2 ತಿಂಗಳ ಹಿಂದೆ ಮತ್ತೆ ನನ್ನ ಅಪ್ರೋಚ್ ಮಾಡಿದರು. ಅಪ್ರೋಚ್ ಮಾಡಿ ಊರಲ್ಲೆಲ್ಲ ಸುಮ್ಮನೆ ಇದ್ದಾರೆ, ನಿಮ್ಗೆ ಯಾಕೆ ಉಸಾಬಾರಿ, ನೀವು ಯಾಕೆ ದಿನನಿತ್ಯ ಸ್ನೇಹಮಯಿ ಕೃಷ್ಣನ ವಿರುದ್ಧ ನೀವು ಕಂಪ್ಲೇಂಟ್ ಕೊಡುವಂಥದ್ದು, ಅವ್ರ ವಿರುದ್ಧ ಮಾತಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ, ಈ ಥರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿಚಾರವನ್ನು ಬಯಲ್ಗೆಳಿಬೇಕಾಗತ್ತೆ, ನಿಮ್ಮದು ಹೊರಗಡೆ ತೆಗೆಯುವಂಥ ಕೆಲಸವನ್ನು ಮಾಡ್ತಾರವರು ಅಂತ ಹೇಳುವಂಥ ಒಂದು ವ್ಯವಸ್ಥೆ ಮಾಡಿದರು. ಅದಕ್ಕೆ ನಾನು ಇವತ್ತು ಕಂಪ್ಲೇಂಟ್ ಕೊಡೋಕ್ಕೆ ಬಂದಿದ್ದೀನಿ. ಇದಲ್ಲದೆ ಇವ್ರ ವಿರುದ್ಧ ಸುಮಾರು 44 FIRಗಳಿದ್ದಾವೆ. ಎಲ್ಲ FIRಗಳು ಮೈಸೂರು ನಗರದಲ್ಲಿ 20 ಇದ್ದಾವೆ, ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿರುವಂಥ 44 FIRಗಳ ಪೈಕಿ 22 FIR ಕಾಪಿಗಳು ನಮ್ಮ ಹತ್ರ ಇದ್ದಾವೆ. ನೋಡಿ, ಇಲ್ಲಿದ್ದಾವೆ. ಅವ್ರು ಮಾತೆತ್ತಿರೆ ನಂದೇನು ಇಲ್ಲ, ನಾನು ಬಿಡುಗಡೆ ಮಾಡಲಿ ಮತ್ತೊಂದು ಮಾಡಲಿ ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ. ನನ್ನ ಹತ್ರ FIR copy ಸಮೇತ ನಾನು ಬಂದಿದ್ದೀನಿ ಇವತ್ತು. ನೋಡಿ, ಇಷ್ಟು FIRಗಳಿದ್ದಾವೆ. ಒಂದು ಬುಕ್ಕೇ ಇದೆ. 22 FIRಗಳಿದ್ದಾವೆ ಇಲ್ಲಿ. 22 FIRಗಳು. ಎಲ್ಲ FIRಗಳು ಇರುವಂಥದ್ದು ಎಕ್ಸ್ಟಾರ್ಷನ್ನು, ಬ್ಲಾಕ್ ಮೇಲು, ಮರ್ಡರ್ ಕೇಸಲ್ಲಿದ್ದಾರೆ ಕುವೆಂಪು ನಗರದಲ್ಲಿ ಒಂದು ಸ್ಟೇಷನಲ್ಲಿ. ಆಮೇಲೆ ರೌಡಿ ಶೀಟರ್ KR ಸ್ಟೇಷನಲ್ಲಿ ಓಪನ್ ಆಗಿರುವಂಥದ್ದು ನಾವು ನೋಡ್ಬೋದು. ದಿನನಿತ್ಯ ಎಲ್ಲ ವ್ಯಾಜ್ಯಗಳಲ್ಲೂ ಭೂಗೆ ಸಂಬಂಧಪಟ್ಟ, ಲ್ಯಾಂಡಿಗೆ ಸಂಬಂಧಪಟ್ಟಿರುವಂಥದ್ದು, ಲ್ಯಾಂಡ್ ವಿಚಾರವನ್ನು ಕೈಗೆತ್ತಿಕೊಂಡು ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ವಸೂಲಿ ಮಾಡುವಂಥ ಒಂದು ವ್ಯವಸ್ಥೆ. ಆಮೇಲೆ ಇವರು ರೌಡಿ ಶೀಟರ್ ಆಗಿರೋದ್ರಿಂದ ಕಾನೂನು ಪ್ರಕಾರ, ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ ಪ್ರಕಾರ ಅವ್ರಿಗೆ ಸೆಕ್ಯೂರಿಟಿ ಚೆಕ್ ಅನ್ನುವಂಥದ್ದು ಇದೆ. ಸೆಕ್ಯೂರಿಟಿ ಕೊಡಪ್ಪ ಇದು. ಹಾಂ, ನೋಡಿ, ಸೆಕ್ಯೂರಿಟಿ ಕೇಸ್ ಅಂತ ಹಾಕಬೇಕು ಎವ್ರಿ 6 ಮಂತ್ಸು. ಸೆಕ್ಯೂರಿಟಿ ಕೇಸ್ ಅಂದರೆ ರಿನ್ಯೂವಲ್ ಥರ ಅದು. ಎವ್ರಿ 6 ಮಂತ್ಸು ರೌಡಿ ಶೀಟರ್ ಹೋಗಿ ಸ್ಟೇಷನಲ್ಲಿ ಮತ್ತೆ ರಿನ್ಯೂ ಮಾಡ್ಕೊಳ್ಳುವಂಥದ್ದು ಆಗಬೇಕು. ಅವ್ನು ರೌಡಿ ಶೀಟರ್ ರೌಡಿಯಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾನೆ, ಅವ್ನು ಮತ್ತೆ ಏನಾದರೂ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿದ್ದಾನ ಅಂತ. ಆದರೆ 3.5 ವರ್ಷದಿಂದ ಇವನು ರಾಜಾರೋಷವಾಗಿ ಎಲ್ಲ ಕಡೆಯೂ ಮತ್ತೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಜನಗಳಿಗೆ ತೊಂದರೆ ಕೊಟ್ಕೊಂಡು ಓಡಾಡ್ತಾಯಿದ್ರು. ಪೊಲೀಸ್ನವರು ಸುಮ್ಮನೆ ಕೂತಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವ್ರನ್ನ ಮತ್ತೆ ಗಸ್ತುಗರಿ ಮಾಡ್ಬೋದು. ಇದನ್ನು ಅರೆಸ್ಟ್ ಮಾಡಬೇಕು. ಇವ್ರನ್ನ ಅರೆಸ್ಟ್, ಅವ್ರಿಗೆ ಸೆಕ್ಯೂರಿಟಿ ಚೆಕ್ ಅನ್ನುವಂಥದ್ದು ಇದೆ. ಸೆಕ್ಯೂರಿಟಿ ಕೊಡಪ್ಪ ಇದು. ಹಾಂ, ನೋಡಿ, ಸೆಕ್ಯೂರಿಟಿ ಕೇಸ್ ಅಂತ ಹಾಕಬೇಕು ಎವ್ರಿ 6 ಮಂತ್ಸು. ಸೆಕ್ಯೂರಿಟಿ ಕೇಸ್ ಅಂದರೆ ರಿನ್ಯೂವಲ್ ಥರ ಅದು. ಎವ್ರಿ 6 ಮಂತ್ಸು ರೌಡಿ ಶೀಟರ್ ಹೋಗಿ ಸ್ಟೇಷನಲ್ಲಿ ಮತ್ತೆ ರಿನ್ಯೂ ಮಾಡ್ಕೊಳ್ಳುವಂಥದ್ದು ಆಗಬೇಕು. ಅವ್ನು ರೌಡಿ ಶೀಟರ್ ರೌಡಿಯಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾನೆ, ಅವ್ನು ಮತ್ತೆ ಏನಾದರೂ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿದ್ದಾನ ಅಂತ. ಆದರೆ 3.5 ವರ್ಷದಿಂದ ಇವನು ರಾಜಾರೋಷವಾಗಿ ಎಲ್ಲ ಕಡೆಯೂ ಮತ್ತೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಜನಗಳಿಗೆ ತೊಂದರೆ ಕೊಟ್ಕೊಂಡು ಓಡಾಡ್ತಾಯಿದ್ರು. ಪೊಲೀಸ್ನವರು ಸುಮ್ಮನೆ ಕೂತಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವ್ರನ್ನ ಮತ್ತೆ ಗಸ್ತುಗರಿ ಮಾಡ್ಬೋದು. ಇದನ್ನು ಅರೆಸ್ಟ್ ಮಾಡಬೇಕು. ಇವ್ರನ್ನ ಅರೆಸ್ಟ್ ಮಾಡಿ, ಯಾಕೆಂದರೆ 3.5 ವರ್ಷದಿಂದ ಸೆಕ್ಯೂರಿಟಿ ಕೇಸ್ನ ಹಾಕಿಲ್ಲ ಇವರು ಪೊಲೀಸ್ನವರು. 3.5 ವರ್ಷದಿಂದ ಅವರು ಕೇಸ್ನ ರಿನ್ಯೂ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡೇ ಇಲ್ಲ. ಬ್ಲ್ಯಾಕ್ ಮೇಲಿಂಗ್ ಕಂಟಿನ್ಯೂ ಆಗ್ತಾಯಿದೆ. 17, 18 FIRಗಳು ಬರೀ ಮೈಸೂರು 16 ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗಳು ಬರುವಂಥದ್ದು. ಮತ್ತು ಅರ್ಬನ್ ವ್ಯಾಪ್ತಿನಲ್ಲಿ ಒಂದು 4-5 ಬರ್ತವೆ, ರೂರಲ್ ವ್ಯಾಪ್ತಿನಲ್ಲಿ ಬರ್ತವೆ. ರಾಜ್ಯಾದ್ಯಂತ ಒಟ್ಟು 44 FIRಗಳಿದ್ದಾವೆ. ಎಲ್ಲ ಎಕ್ಸ್ಟ್ರಾಷನ್ ಕೇಸ್ ಇರುವಂಥದ್ದು. ಅದರಿಂದ ನಾವು ಇವತ್ತು ಒಂದು ದೂರನ್ನು ಕೊಟ್ಟಿದ್ದೀವಿ. ಆ ದೂರಿನ ಆಧಾರದ ಮೇರೆಗೆ ನಾವೊಂದು ಗಡುವನ್ನು ಕೊಡ್ತಾ ಇದ್ದೀವಿ. ನಾನು ಪಕ್ಷಾತೀತವಾಗಿ ಜನಸಾಮಾನ್ಯರಲ್ಲಿ ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರುಗಳನ್ನು ಕನ್ಸಲ್ಟ್ ಮಾಡಿ ಬಹುತೇಕ ನಾಳೆ ನಾವು ನಿಮಗೆಲ್ಲ ಇನ್ಫಾರ್ಮ್ ಮಾಡ್ತೀವಿ. ಇಲ್ಲೊಂದು ಅನಿರ್ದಿಷ್ಟಾವಧಿ ಕಾಲ ಧರಣಿ ಕೂರಬೇಕು ಅಂತ ಒಂದು ಯೋಚನೆ ಮಾಡ್ತಾ ಇದ್ದೀವಿ. ಅದನ್ನು ಅವ್ರು ಕನ್ಸಲ್ಟ್ ಮಾಡಿ ಫೈನಲ್ ಡಿಸಿಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಅವನ್ನ ಅರೆಸ್ಟ್ ಮಾಡಬೇಕು. ಅದೇ ಅವನ್ನ ಅರೆಸ್ಟ್ ಮಾಡಿ ಅಂತ. ಅವನ ವಿರುದ್ಧ ಇಷ್ಟೊಂದು ಕೇಸ್ಗಳಿದ್ದೂ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ದಿನನಿತ್ಯ ಅವನು ತಪ್ಪು ಹೇಳಿಕೆಗಳನ್ನು ಕೊಟ್ಟು ತೇಜೋವಧೆ ಮಾಡ್ತಾ ಇರುವಂಥದ್ದು ಒಂದಾದರೆ, ತನಿಖೆಯನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಉದಾಹರಣೆಗೆ ನೋಡಿ, ಇಲ್ಲೊಂದು ಚಲನ್ ಇದೆ. ಈ ಚಲನ್ನು ಇವನೇ ಸೃಷ್ಟಿ ಮಾಡಿರುವಂಥ ಚಲನ್ನು. ಇದು ಒರಿಜಿನಲ್ ಚಲನ್. ಇಲ್ಲಿ ನಾನ್ತಾ ಇರುವಂಥದ್ದು ಒರಿಜಿನಲ್ ಚಲನ್. 1334 ರೂಪಾಯಿ ಕಟ್ಟಿದ್ದಾರೆ ಪಾರ್ವತಿ ಮೇಡಮ್ ಅವರು 2022ರಲ್ಲಿ ಸೈಟ್ ರಿಜಿಸ್ಟ್ರೇಷನ್ ಆಗುವ ಸಂದರ್ಭದಲ್ಲಿ. ಇವನು ಇನ್ನೊಂದು ಚಲನ್ ತೋರಿಸ್ತಾವನೆ ಇಲ್ಲಿ. ಈ ಚಲನ್ ನಂಬರ್ ಬೇರೆ ನೋಡಿ. ಈ ಚಲನ್ ಅವನು ತೋರಿಸ್ತಾವನೆ ವಾಟ್ಸಪ್ ಗ್ರೂಪಲ್ಲಿ. ಈ ಚಲನ್ ಹಾಕ್ಕೊಂಡವನೆ. ಇದರಲ್ಲಿ 1000 ರೂಪಾಯಿ ಇದೆ, ಚಲನ್ ನಂಬರೇ ಬೇರೆ. ಈ ಚಲನ್ ಹಾಕ್ಬಿಟ್ಟು ಅವನೇನು ಹೇಳ್ತಾನೆ, ಇದು ರಿಜಿಸ್ಟ್ರೇಷನ್ ಆಗಿರುವಂಥ ದಿನಾಂಕ ಬೇರೆ. ಇವರು ಒಂದು ಅಪ್ಲಿಕೇಶನ್ ಕೊಡ್ತಾರೆ ಮೇಡಮ್ ಅವರು, ಅಪ್ಲಿಕೇಶನ್ ಕೊಟ್ಟಿರುವಂಥ ದಿನಾಂಕನೇ ಬೇರೆ. ನೋಡಿ, ಇಲ್ಲಿ 12/1/2022ರಲ್ಲಿ ಅಪ್ಲಿಕೇಶನ್ ಕೊಡ್ತಾರೆ, ನಮಗೆ ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ. ಆದರೆ ರಿಜಿಸ್ಟ್ರೇಷನ್ ಆಗಿರುವಂಥದ್ದು 11ನೇ ತಾರೀಕೆ ರಿಜಿಸ್ಟರ್ ಆಗಿದೆ ಅಂತ. ಅಂದ್ರೆ ರಿಜಿಸ್ಟರ್ ಆದಮೇಲೆ ರಿಜಿಸ್ಟ್ರೇಷನ್ ಫೀಸ್ ಕಟ್ಟಿ ಆದಮೇಲೆ ಅಪ್ಲಿಕೇಶನ್ ಕೊಟ್ಟವ್ರೆ ಅಂತ ಸುಳ್ಳು ಆಪಾದನೆ ಮಾಡ್ತಾವನೆ. ಸೊ ಅಪ್ಲಿಕೇಶನ್ ಯಾವ ಡೇಟು ಏನು ಎತ್ತ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಇವನೇ ಫ್ಯಾಬ್ರಿಕೇಟ್ ಮಾಡಿ ಒಂದಷ್ಟು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ತಗೊಂಡಿದ್ದೀನಿ ಅಂತ ಹೇಳ್ಕೊಂಡು ಒಂದು ಸೀಲ್ ಹೊಡ್ಕೊಂಡು ಇದನ್ನು ನಾನು ವೆರಿಫೈ ಮಾಡಿದಾಗ ಮೂಡದಲ್ಲಿ ಇದನ್ನು ನಾವು ಕಾಪಿ ಕೊಟ್ಟೇ ಇಲ್ಲ ಅಂತ ಅವ್ರು ಹೇಳ್ತಾರೆ. ಮೂಡ ಸಿಗ್ನೇಚರ್ ಇದೆ. RTI ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ತಗೊಂಡಿರುವಂಥದ್ದಕ್ಕೆ ಅವನ ಆಫೀಸರ್ ಸಿಗ್ನೇಚರ್ ಮಾಡಿರುವಂಥ ಕಾಪಿ ಇದೆ ಇಲ್ಲಿ. ಇದನ್ನು ತಗೊಂಡೋಗಿ ಅಲ್ಲಿ ತೋರಿಸಿದ್ರೆ ಈ ಕಾಪಿಗೂ ನಮಗೂ ಸಂಬಂಧ ಇಲ್ಲ, ನಾವು ಕೊಟ್ಟೇ ಇಲ್ಲ ಕಾಪಿ ಅಂತ ಅವನು ಹೇಳ್ತಾನೆ. ಈ ಥರ ಕೆಲವು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಸಿದ್ದರಾಮಯ್ಯನವರು ಇನ್ಫ್ಲೂಯೆನ್ಸ್ ಮಾಡಿರುವಂಥದ್ದಕ್ಕೆ ಇದು ಒಂದು ಇದಕ್ಕಿನ್ನ ಬೇಕಾ ಉದಾಹರಣೆ ಅಂತ ಅವನು ವಾಟ್ಸಪ್ ಫೇಸ್ಬುಕ್ಕಲ್ಲಿ ಹಾಕತ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸೊ ಅದರಿಂದ ಕೂಲಂಕುಷವಾದ ತನಿಖೆ ಆಗಬೇಕು. ಇವೆಲ್ಲ ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಇವನು ತನಿಖೆ ದಾರಿ ತಪ್ಪಿಸುವಂಥದ್ದಕ್ಕೆ, ಒತ್ತಡ ಏರುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಿರುವಂಥ ಹಿನ್ನೆಲೆಯಲ್ಲಿ ಪೊಲೀಸ್ನವರು ಕ್ರಮ ವಹಿಸಬೇಕು, ಅರೆಸ್ಟ್ ಮಾಡಬೇಕು. ಇವನ ಮೇಲೆ ಹಿಂದೆ ಇದ್ದಂಥ ಕೇಸ್ಗಳ ಆಧಾರದ ಮೇರೆಗೆ ಅರೆಸ್ಟ್ ಮಾಡಿ. ರೌಡಿ ಶೀಟರ್ ಆಗಿದ್ದಾನೆ ಇವನ್ನ 2 ತಿಂಗಳು ಜೈಲಲ್ಲಿದ್ದ, ಇವ 56 ದಿವಸನೇನೋ ಜೈಲಲ್ಲಿದ್ದ. ಸೊ ಇವನ್ನ ಹೊರಗಡೆ ತಗೊಂಬರ್ಬೇಕು, ಎಕ್ಸ್ಟ್ರಾಷನ್ ಗಡಿಪಾರು ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಆಗಿದೆ. ಅದಕ್ಕೋಸ್ಕರ ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಾಳೆ 10 ಗಂಟೆ ಒಳಗಡೆ FIR ಮಾಡಿ ಇವನ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡದೇ ಇದ್ದರೆ ನಾವು ಜನಸಾಮಾನ್ಯರು ಮೈಸೂರು ನಗರಾದ್ಯಂತ ಕರೆಯನ್ನು ಕೊಟ್ಟಿದ್ದೀವಿ, ಕೊಡ್ತೀವಿ.
ಅಲ್ಲ, ಈಗ ಕಾನೂನು ವ್ಯಾಪ್ತಿನಲ್ಲಿ ನಾವು ನಡ್ಕೋತಾ ಇದ್ದೀವಿ.
ಇದೆ, ಆದರೂ ಯಾಕೆ ನೀವು ಕ್ರಮ ಜರುಗಿಸಿ ಬೀದಿಗೆ ಬಂದು ನಿಲ್ಲಿಸ್ತಾ ಇದ್ದೀರಾ ಅಂತ ಪೊಲೀಸ್ ಅಧಿಕಾರಿಗಳು?
ನಮ್ಮದೇ ಸರ್ಕಾರವನ್ನು ದುರುಪಯೋಗ ಮಾಡ್ಕೊಬೇಕು ಅಂದಿದ್ರೆ ಇಲ್ಲಿವರೆಗೂ ಬಿಡ್ತಿರ್ಲಿಲ್ಲ ಇವನ ಸ್ನೇಹಮಯಿ ಕೃಷ್ಣನ್ನ. ನಾವು ಯಾವ ಕಾರಣಕ್ಕೂ ನಮ್ಮ ಅಧ್ಯಕ್ಷಗಳೇ ಆಗಲಿ, ನಾನೇ ಆಗಲಿ, ನಮ್ಮ ಪಕ್ಷದ ಮುಖಂಡರುಗಳೇ ಆಗಲಿ, ಯಾರು ಮಾನ್ಯ ಮುಖ್ಯಮಂತ್ರಿಗಳ ಮೂಲಕ ಇನ್ಫ್ಲೂಯೆನ್ಸ್ ಮಾಡಿಸುವಂಥದ್ದಾಗಲಿ, ಇನ್ನು ಮಂತ್ರಿಗಳ ಮೂಲಕ ಇನ್ಫ್ಲೂಯೆನ್ಸ್ ಮಾಡಿಸುವಂಥದ್ದಾಗಲಿ, ಇಲ್ಲ ಕಮಿಷನರ್ಗೆ ಇನ್ಫ್ಲೂಯೆನ್ಸ್ ಮಾಡಿಸುವಂಥದ್ದಾಗಲಿ, ಇವನ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥದ್ದಕ್ಕೆ ನಾವು ಮಾಡಿಲ್ಲ. ನಾವು ವಿರೋಧ ಪಕ್ಷದಲ್ಲಿ ಹೇಗೆ ನಾವು ವರ್ತನೆ ಮಾಡ್ತಿದ್ದೋ ಈಗಲೂ ಅದೇ ರೀತಿ ವರ್ತನೆ ಮಾಡ್ತಾಯಿದ್ದೀವಿ. ನಮಗೆ ಇನ್ಫ್ಲೂಯೆನ್ಸ್ ಬೇಕಾಗಿಲ್ಲ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದೆ, ಸಂವಿಧಾನದಲ್ಲಿ ನಂಬಿಕೆ ಇದೆ. ಕಾನೂನಾದ ರೀತಿಯಲ್ಲಿ ಆ್ಯಕ್ಷನ್ ತಗೊಳ್ಳಿ ಅಂತ ನಾವು ಕೇಳ್ತಾ ಇದ್ದೀವಿ. ಕಾನೂನನ್ನ ದುರುಪಯೋಗ ಮಾಡಿಕೊಂಡು ಇನ್ಫ್ಲೂಯೆನ್ಸ್ ಮಾಡಿ ನಮ್ಮದೇ ಸರ್ಕಾರ ಇದ್ದು ಇವನ್ನ ಇಲ್ಲಿವರೆಗೂ ಮಾತಾಡೋಕೆ ಬಿಡ್ತಿರ್ಲಿಲ್ಲ. ಆ ಥರ ಇನ್ಫ್ಲೂಯೆನ್ಸ್ ಮಾಡಿದ್ದಿದ್ರೆ, ಸಿದ್ದರಾಮಯ್ಯ ಸಾಹೇಬರು ಆ ಥರ ಯೋಚನೆ ಮಾಡಿದ್ದಿದ್ರೆ, ಒಬ್ಬ ಮುಖ್ಯಮಂತ್ರಿ ವಿರುದ್ಧ ಈ ರೀತಿ ರಾಜಾರೋಷವಾಗಿ ಬೀದಿಗಳಲ್ಲಿ ಆದಿರಂಪ ರೀತಿಯಲ್ಲಿ ಭಾಳ ಏಕವದ್ದೆಲ್ಲ ಮಾತಾಡುವಂಥ ಒಂದು ವ್ಯವಸ್ಥೆ ಮಾಡುವಂಥದ್ದಕ್ಕೆ ಬಿಡ್ತಿರ್ಲಿಲ್ಲ. ಅದನ್ನು ನಾವು ಉಪಯೋಗಿಸಿಲ್ಲ. ನ್ಯಾಯಯುತವಾಗಿ ನಾವು ಕೇಳ್ತಾ ಇದ್ದೀವಿ. ಕಂಪ್ಲೇಂಟ್ ಈಗಾಗಲೇ ಆಗಿರೋದ್ರಿಂದ, FIR ಆಗಿರೋದ್ರಿಂದ, ಗಡಿಪಾರ್ ಆಗಿರೋದ್ರಿಂದ, ರೌಡಿ ಶೀಟರ್ ಆಗಿರೋದ್ರಿಂದ, ಎಕ್ಸ್ಟಾರ್ಷನಿಸ್ಟ್ ಆಗಿರೋದ್ರಿಂದ ಇವನ್ನ ನೀವು ಇಮ್ಮಿಡಿಯೇಟಾಗಿ ಒಳಗಡೆ ತಗೊಂಡು ಮತ್ತೆ ಇದರಲ್ಲಿ ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿ ಏನು ಕೊಡ್ತಾ ಇದ್ದಾನೆ ಅದನ್ನು ತನಿಖೆ ಮಾಡುವಂಥ ಕೆಲಸವನ್ನು ಪೊಲೀಸ್ನವ್ರು ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿದೆ.